ಕೊಲೆ ಪ್ರಕರಣವನ್ನ ಸಿಬಿಐ ತನಿಖೆಗೆ ಆಗ್ರಹಿಸಿ ಪ್ರತಿಭಟನೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ಅಖಿಲ ಕರ್ನಾಟಕ ಭೋವಿ ವಡ್ಡರ್ ಯುವ ವೇದಿಕೆ ಕ್ರಾಂತಿ ವತಿಯಿಂದ ತಡ್ಕೋಡ್ ಗ್ರಾಮದ ರತ್ನವ್ವ ಹೆಂಡಗಾರ್ ಕೊಲೆ ಪ್ರಕರಣವನ್ನ ಸಿಬಿಐ ತನಿಖೆಗೆ ಒತ್ತಾಯಿಸಿ ಮತ್ತು ಆ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ನೀಡುವಂತೆ ಆಗ್ರಹಿಸಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಕಲಾಭವನದಿಂದ ಪ್ರಾರಂಭಿಸಿ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಡಿಸಿ ಕಚೇರಿ ಎದುರು ಧರಣಿ ನಡೆಸಿದರು. ನಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಾಮಾಜಿಕ ಹೋರಾಟಗಾರ ಬಸವರಾಜ್ ಆನೆಗುಂದಿ, ರಾಜ್ಯಾಧ್ಯಕ್ಷರಾದ ವೈ ಕೊಟ್ರೇಶ್, ಸುಧಾ ಎಂ, ಶ್ರೀನಿವಾಸ್ ಅವರೋಳಿ, ಮಂಜುನಾಥ್ ಹಿರೇಮನಿ, ಮಂಜುನಾಥ್ ಹಳ್ಯಾಳ್, ಹರೀಶ್ ವಡ್ಡರ್ ಉಪಸ್ಥಿತರಿದ್ದರು ಹಾಗೂ ನೂರಾರು ಮಹಿಳೆಯರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಇವತ್ತು ರಾಜ್ಯದಲ್ಲಿ ಮತ್ತು ಧಾರವಾಡ ಜಿಲ್ಲೆಯಲ್ಲಿ ಬಹು ಜನಾಂಗದ ಮೇಲೆ ದೌರ್ಜನ್ಯಗಳು, ಹಲ್ಲೆಗಳು ನಡೀತಾ ಇದಾವೆ. ಇವತ್ತು ಧಾರವಾಡ ತಾಲೂಕಿನ ತಡಗೋಡು ಗ್ರಾಮದಲ್ಲಿರುವಂತ ಏನು ಶ್ರೀಮತಿ ದಿವಂಗತ ರತ್ನವ್ವ ಅವರನ್ನ 2018ರಲ್ಲಿ ಕೊಲೆ ಮಾಡಿ ಎಫ್ಐಆರ್ ಆದ್ರೂ ಸಹಿತ ಆರೋಪಿಗಳನ್ನ ಬಂಧಿಸದೆ ಕೇಸ್ ಮುಚ್ಚಾಕಿರ್ತಾರೆ. ಅದ ನೆಪ ಮಾಡ್ಕೊಂಡು ಮತ್ತು ಅವರ ಕುಟುಂಬಸ್ಥರ ಮೇಲೆ, ಶ್ರೀಮತಿ ದ್ಯಾಮವ್ವ ಇವ್ರ ಮೇಲೆ ಕೂಡ ಈ ಬಾರಿಕೆ ಕುಟುಂಬದ ಈರಪ್ಪ ಮತ್ತು ಕುಟುಂಬಸ್ಥರು ಮೊನ್ನೆ ಒಂದ್ ತಿಂಗಳ ಕೆಳಗಡೆ ದೌರ್ಜನ್ಯ ಹಲ್ಲೆ ಮಾಡಿ, ನಿನ್ನ ಕೂಡ ನಾವು ಕೊಲೆ ಮಾಡಿ ಬಿಸಾಕ್ತೇವೆ, ಅದು ಜೈಲಿಗೆ ಹೋದ್ರು ಪರವಾಗಿಲ್ಲ, ಜೈಲಿಂದ ವಾಪಸ್ ಬರುತ್ತೆ ಅಂತ ಹೇಳ್ಬಿಟ್ಟು ದೌರ್ಜನ್ಯ ಮಾಡ್ತಾ ಇದಾರೆ. ಸೊ ಇಂಥ ಪ್ರಕರಣಗಳು ಇಡೀ ಧಾರವಾಡ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ನಡೀತಾ ಇದೆ. ಇವತ್ತು ಬಹು ಜನಾಂಗದವರು ಅಮಾಯಕರು, ಮುಗ್ಧರು ಮತ್ತು ಅಶಕ್ತಕರು. ಇವತ್ತು ಇಂಥವ್ರ ಮೇಲೆ ಇವತ್ತು ಇಡೀ ರಾಜ್ಯ ತುಂಬೆಲ್ಲ ದೌರ್ಜನ್ಯಗಳು, ಅನ್ಯಾಯ ನಡೀತಾ ಇದೆ. ಸೊ ಇದನ್ನ ರಾಜ್ಯ ಸರ್ಕಾರ ಕೂಡಲೇ ಬಹು ಜನಕ್ಕೆ ರಕ್ಷಣೆ ಕೊಡಬೇಕು. ಜೊತೆಗೆ ಇಂಥ ಏನು ಎಫ್ಐಆರ್ಗಳಾದ್ಮೇಲೆ ಕೂಡಲೇ ಅವ್ರನ್ನ ಅರೆಸ್ಟ್ ಮಾಡಿ ಕಠಿಣ ಕ್ರಮ ಜರುಗಿಸ್ಲಿಕ್ಕೆ ರಾಜ್ಯ ಸರ್ಕಾರ ವ್ಯವಸ್ಥೆ ಮಾಡಬೇಕು. ಜೊತೆಗೆ ಏನು ಎಸ್ಸಿ ಎಸ್ಟಿ ಅಡಿಯಲ್ಲಿ ಏನು ಪರಿಹಾರ ಧನಗಳು ಮತ್ತೆ ಏನು ಪರಿಣಾಮಕಾರಿ ಅಂತ ಯೋಜನೆ ಬರ್ತಾ ಇದಾವೆ, ಅದನ್ನ ಈ ಕುಟುಂಬಕ್ಕೆ ಒದಗಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಅಖಿಲ ಕರ್ನಾಟಕ ಬೋವಿ ಯುವಕ ಧಾರವಾಡ ಜಿಲ್ಲಾ ಸಮಿತಿ ಇವತ್ತು ಒತ್ತಾಯ ಮಾಡ್ತಾ ಇದೆ. ವೈ ಕೊಟ್ರೇಶ್, ರಾಜ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ಬೋವಿ ಯುವ ವೇದಿಕೆ.
ನಮಸ್ಕಾರ. ಅಖಿಲ ಕರ್ನಾಟಕ ಬೋವಿವಡ್ಡರ ವೇದಿಕೆ ಧಾರವಾಡ ಜಿಲ್ಲಾ ಉಪಾಧ್ಯಕ್ಷ ಮಂಜುನಾಥ್ ಹಳ್ಯಾಳ. ನಾವು ನಮ್ಮ ಸಂಘಟನೆಯಿಂದ ತಡಕೋಡ ಗ್ರಾಮದ ಬೋವಿವಡ್ಡರ ಸಮಾಜದ ರತ್ನವ ಹೆಂಡಗಾರ ಅವ್ರಿಗೆ ತಡಕೋಡ ಗ್ರಾಮದ ಅನ್ಯಾಯ ಆಗೈತಿ, ಅವ್ರ ಅವ್ವರಿಗೆ ಕೊಂದಾರ್ರಿ. ಅದ್ರ ಸಲುವಾಗಿ ನಾವು ಕಲಾಭವನದಿಂದ ಡಿಸಿ ಆಫೀಸ್ಗೆ ಪಾದಯಾತ್ರೆಯಿಂದ ಮನವಿ ಕೊಡೋದ ಸರ್. ನಾವೆಲ್ಲರೂ ಮೆರವಣಿಗೆ ದಲಿತ ಸಮಾಜದವರು ಹಾಗೂ ನಮ್ಮ ಅಖಿಲ ಕರ್ನಾಟಕ ಬೋವಿವಡ್ಡರ ರಾಜ್ಯಾಧ್ಯಕ್ಷರಾದ ಕೊಟೇಶನ್ ಅವರು ಹಾಗೂ ಹಿರೇಮನಿ ಶ್ರೀನಿವಾಸ್ ಅವರಳ್ಳಿ ಎಲ್ಲರೂ ನಮ್ಮ ಬುಡ್ರಕಟ್ಟೆ ಗ್ರಾಮದ ಮಹಿಳೆಯರು ಹಾಗೂ ಎಲ್ಲಾ ಗ್ರಾಮದ ಮಹಿಳೆಯರು ಬಂದು ಈ ಸ್ಟ್ರೈಕ್ ಮಾಡತ್ತೇವ್ರಿ.
ನಮ್ಮ ತಡ್ಕೋಡು ಗ್ರಾಮದಲ್ಲಿ ಒಂದು ನಮ್ಮ ಸಮಾಜದ ಒಂದು ಮಹಿಳೆಗೆ ಅನ್ಯಾಯ ಆಗಿದೆ. ಅದರ ಸಲುವಾಗಿ ನಾವು ಸ್ಟ್ರೈಕ್ ಮಾಡಲಿಕ್ಕೆ ಬಂದಿದ್ದೇವೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall. Perfect selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available. Memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.